Hi friends, Prabuddha Jnana YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಜಗತ್ತಲ್ಲಿ ಅದೆಷ್ಟೋ ಬಣ್ಣಗಳಿದ್ದಾವೆ. ಕಲರ್ಫುಲ್ ಬಣ್ಣಗಳಿಂದ ನಾವು ನೋಡೋ ನೋಟದಿಂದ ಈ ಕಣ್ಣು ದೇಹಕ್ಕೆ ವಿಸ್ಮಯಗೊಳಿಸುತ್ತದೆ. ಹಚ್ಚ ಹಸಿರಿಂದ ನೇಚರ್ ಅನ್ನು ನಮ್ಮ ಕಣ್ಣಿನಿಂದ ನೋಡಿದ್ರೆ ಅದೆಷ್ಟು ಮೆಡಿಸಿನ್ಗಳು ನಮ್ಮ ದೇಹವನ್ನು ಪ್ರವೇಶ ಮಾಡುತ್ತೆ. ಅಷ್ಟು ಸುಂದರವಾದ ಭಾಗ ಅಂದ್ರೆ ಅದು ನಮ್ಮ ದೇಹದ ಆತ್ಮವಾಗಿರುವಂತ ಕಣ್ಣು. ರುಚಿ ನೋಡೋಕೆ ನಾಲಿಗೆ, ಥಿಂಕ್ ಮಾಡೋಕೆ ಮೆದುಳು, ನಡೆದಾಡೋಕೆ ಕಾಲುಗಳು, ಫೀಲಿಂಗ್ಸ್ ನ ಅರ್ಥ ಮಾಡ್ಕೊಳ್ಳೋಕೆ ಹೃದಯ ಎಷ್ಟು ಮುಖ್ಯನೋ ಕಣ್ಣು ಕೂಡ ಅಷ್ಟೇ ಮುಖ್ಯ. ಈ ಕಣ್ಣು ಇಲ್ಲ ಅಂದ್ರೆ ಬರೀ ಒಂದು ಬಣ್ಣ ಅಂದ್ರೆ ಕತ್ಲು ಮಾತ್ರ ನೋಡ್ಬೋದು. ಅದೇ ಕಣ್ಣು ಇದ್ರೆ ಕಲರ್ಫುಲ್ ಜೀವನನ ಕಾಣಬಹುದು. ಹಾಗಾದ್ರೆ ತಡ ಯಾಕೆ? ಈ ವಿಡಿಯೋದಲ್ಲಿ ಕಣ್ಣಿನ ಬಗ್ಗೆ ಅಂದ್ರೆ ಕಣ್ಣಿನ ಭಾಗಗಳು, ಅವುಗಳ ಕಾರ್ಯಗಳು, ಕಣ್ಣಿಗೆ ಬರುವ ರೋಗಗಳು ಮತ್ತು ಕಣ್ಣನ್ನ ಕಾಪಾಡಿಕೊಳ್ಳುವ ಕ್ರಮಗಳ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ಇನ್ಫಾರ್ಮೇಟಿವ್ ಆಗಿರುತ್ತೆ, ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಆರಂಭಿಸೋಕು ಮುಂಚೆ ಇನ್ನೂ ಯಾರೆಲ್ಲ ಈ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ. ಕಣ್ಣುಗಳ ಬಗ್ಗೆ ತಿಳಿಬೇಕಾದರೆ ಅವುಗಳ ಭಾಗಗಳ ಬಗ್ಗೆ ತಿಳಿಯಲೇಬೇಕು. ಮಾನವನ ಕಣ್ಣು ಮೂರು ಜೊತೆ ಮಸಲ್ಸ್ ನಿಂದ ಮಾಡಲ್ಪಟ್ಟಿರುತ್ತೆ. ಈ ಮಸಲ್ಸ್ ಗಳ ಸಹಾಯದಿಂದ ಮಾನವನ ಕಣ್ಣನ್ನ ಎಲ್ಲಾ ದಿಕ್ಕುಗಳಲ್ಲೂ ಕೂಡ ಚಲಿಸಬಹುದು. ಮಾನವನ ಕಣ್ಣಿನ ಗುಡ್ಡೆಯಲ್ಲಿ ಮೂರು ಲೇಯರ್ ಗಳನ್ನ ಕಾಣಬಹುದು. ಅದರಲ್ಲಿ ಮೊದಲನೆಯದು sclera. ಅದರಲ್ಲಿ ಕಾರ್ಯನಿರ್ವಹಿಸುವ ಭಾಗ ಅಂದ್ರೆ ಕಾರ್ನಿಯಾ. ಇದು ಕಣ್ಣಿನ ಅತ್ಯಂತ ಮುಂಭಾಗದಲ್ಲಿ ಇರುವಂತಹ ಒಂದು ಟ್ರಾನ್ಸ್ಪರೆಂಟ್ ಪಾರ್ಟ್ ಆಗಿರುತ್ತೆ. ಇದಕ್ಕೆ ದೇಹದಿಂದ ಯಾವುದೇ ಬ್ಲಡ್ ಸಪ್ಲೈ ಕೂಡ ಆಗೋದಿಲ್ಲ, ಹೊರಗಿನಿಂದಲೇ ಆಕ್ಸಿಜನ್ ಅನ್ನ ತೆಗೆದುಕೊಳ್ಳುತ್ತೆ. ಇತ್ತೀಚಿನ ಟೆಕ್ನಾಲಜಿಯಿಂದ ಕಾರ್ನಿಯಾವನ್ನ ಇಬ್ಬರಿಗೆ ಜೋಡಿಸಬಹುದಾಗಿದೆ. For example, doctor Puneeth Rajkumar ಅವರ ನೇತ್ರದಾನವನ್ನ ಇದೇ ರೀತಿ ಬೇರೆಯವರಿಗೆ ಕಸಿ ಮಾಡಿದ್ದಾರೆ. ಇನ್ನು sclera, ಇದು ಕಣ್ಣಿನ ಅತ್ಯಂತ ಗಟ್ಟಿಯಾದ ಹೊರಗಿನ ಪಾರ್ಟ್ ಆಗಿದೆ. ಈ ಭಾಗಕ್ಕೆ ಯಾವುದೇ ಬೆಳಕು ಪ್ರವೇಶ ಆಗುವುದಿಲ್ಲ. ಕಣ್ಣಿನ ಎರಡನೇ ಲೇಯರ್ koraid. ಇದು ಕಣ್ಣಿಗೆ ಬಿದ್ದ ಬಣ್ಣಗಳ ಚದುರಿದ ಬೆಳಕಿನ ಕಿರಣಗಳನ್ನ ಹೀರಿ ರಿಫ್ಲೆಕ್ಟ್ ಆಗದಂತೆ ತಡೆಯುತ್ತದೆ. ಇದರಲ್ಲೇ ಪಿಪುಲ್ ಎಂಬ ರಂಧ್ರವಿದ್ದು ಇದರ ಕಾರ್ಯ ಕಣ್ಣಿಗೆ ಪ್ರವೇಶಿಸುವ ಬೆಳಕಿನ ಪ್ರಮಾಣವನ್ನ ಕಂಟ್ರೋಲ್ ಮಾಡುತ್ತೆ. ಲೆನ್ಸ್ ಕೂಡ koraid ನಲ್ಲೇ ಕಂಡು ಬರುತ್ತದೆ. ಮಾನವನ ಕಣ್ಣಿನಲ್ಲಿ ಎರಡು ರೀತಿಯ ಲೆನ್ಸ್ಗಳು ಇರುತ್ತೆ. ಅವು ತುಂಬಾನೇ ಟ್ರಾನ್ಸ್ಪರೆಂಟ್ ಆಗಿರುತ್ತೆ. ಒಂದು ವೇಳೆ ಈ ಟ್ರಾನ್ಸ್ಪರೆಂಟ್ ಕಡಿಮೆ ಆದ್ರೆ ಕಣ್ಣಿಗೆ ಪೊರೆ ಬರುವಂತ ಸಾಧ್ಯತೆ ಕೂಡ ಹೆಚ್ಚು. ಇನ್ನು ಮೂರನೇ ಲೇಯರ್ retina. ಇದು ಪರದೆಯ ರೀತಿಯಲ್ಲಿ ಕೆಲಸ ಮಾಡುತ್ತೆ. ಇದರಲ್ಲಿ ಬೆಳಕನ್ನ ಗ್ರಹಿಸುವ ಸಾಮರ್ಥ್ಯ ಮತ್ತೆ ನರಗಳನ್ನ ನೋಡಬಹುದು. ಇಷ್ಟೆಲ್ಲ ಕಣ್ಣಿನ ಭಾಗಗಳ ಬಗ್ಗೆ ಆಯ್ತು. ಇನ್ನು ಕಣ್ಣಿನ ಕಾರ್ಯಗಳು. ಯಾವುದೇ ವಸ್ತುವನ್ನ ನೋಡ್ಬೇಕಾದ್ರೆ ಬೆಳಕು ಬೇಕು. ವಸ್ತುವಿನ ಮೇಲೆ ಬಿದ್ದ ಬೆಳಕು ರಿಫ್ಲೆಕ್ಟ್ ಆಗಿ ನಮ್ಮ ಕಣ್ಣಿಗೆ ಬಡಿಯುತ್ತೆ. ಆ ಬೆಳಕು retina ದ ಮೇಲೆ ಕೇಂದ್ರೀಕರಿಸುವುದರಿಂದ ವಸ್ತುಗಳು ರಿಫ್ಲೆಕ್ಟ್ ಆಗಿ ನಮ್ಮ ಕಣ್ಣಿಗೆ ಬೀಳುತ್ತೆ. ಕಣ್ಣಿನಲ್ಲಿರುವಂತಹ ಜೀವಕೋಶಗಳು ವಿದ್ಯುತ್ ರೀತಿಯಲ್ಲಿ ಸಂಚರಿಸಿ ಮೆದುಳಿಗೆ ಸಂದೇಶವನ್ನ ಕಳಿಸಿ ಆ ಚಿತ್ರವನ್ನ ನಮ್ಮ ತಲೆಯಲ್ಲಿ ಗ್ರಹಿಸುತ್ತೆ. retina ದಲ್ಲಿ ತಲೆ ಕೆಳಗಾದ ರೀತಿಯಲ್ಲಿ ರಿಫ್ಲೆಕ್ಟ್ ಆದಾಗ ಅದನ್ನು ಮೆದುಳು ಸರಿಯಾದ ರೀತಿಯಲ್ಲಿ ತೋರಿಸುವಂತೆ ಮಾಡುತ್ತೆ. ಇಷ್ಟೆಲ್ಲ ಅದ್ಭುತವಾಗಿ ಸೃಷ್ಟಿಯಾಗಿರುವಂತಹ ಕಣ್ಣಿನ ಕೆಲವು ತೊಂದರೆಗಳು ಕೂಡ ಎದುರಾಗುತ್ತೆ. ಅವು ಯಾವುವು ಅಂತಂದ್ರೆ myopia ಅಂದ್ರೆ ಸಮೀಪ ದೃಷ್ಟಿ ದೋಷ. ಇದರಿಂದ ಹತ್ತಿರ ಇರುವಂತಹ ವಸ್ತುಗಳು ಮಾತ್ರ ಸರಿಯಾಗಿ ಗೋಚರಿಸುತ್ತೆ, ಆದ್ರೆ ದೂರದ ವಸ್ತುಗಳು ಸರಿಯಾಗಿ ಕಾಣುವುದಿಲ್ಲ. ಇದನ್ನ ಕಾನ್ಕೇವ್ ಕನ್ನಡಕದಿಂದ ಸರಿಪಡಿಸಬಹುದು. ನಂತರ ಹೈಪರ್ ಮೆಟ್ರೋಪಿಯಾ ಅಂದ್ರೆ ದೂರದೃಷ್ಟಿ. ಇದರಿಂದ ದೂರದ ವಸ್ತುಗಳು ಮಾತ್ರ ಸರಿಯಾಗಿ ಗೋಚರಿಸುತ್ತೆ, ಸಮೀಪದ ವಸ್ತು ಸರಿಯಾಗಿ ಕಾಣುವುದಿಲ್ಲ. ಇದನ್ನು ಕೂಡ ಕಾನ್ಕೇವ್ ಕನ್ನಡಕದಿಂದ ಸರಿಪಡಿಸಬಹುದು. ಇನ್ನು ಕಲರ್ ಬ್ಲೈಂಡ್ನೆಸ್, ಇದು ಎಲ್ಲರಿಗೂ ಕಾಮನ್ ಆಗಿ ಕಾಡುವಂತ ತೊಂದರೆ ಆಗೈತಿ. ಇದನ್ನ ಪರಿಚಯಿಸಿದವರು ಜಾನ್ ಡಾಲ್ಟನ್. ಈ ತೊಂದರೆ ಇರುವಂತ ವ್ಯಕ್ತಿಗಳಿಗೆ ಪ್ರೈಮರಿ ಕಲರ್ಸ್ ಗಳಾದಂತ Green, red and blue colours ಗಳನ್ನ ಗುರುತಿಸಲಾಗದಂತೆ ಆಗುತ್ತದೆ. ಇದು ವಿಟಮಿನ್ ಎ ಕೊರತೆಯಿಂದ ಬರುತ್ತದೆ. presbyopia ಅಂದ್ರೆ ವಯಸ್ಸಾದಂತೆ ಕಣ್ಣಿನ ದೃಷ್ಟಿ ಮಂದಗತಿಯಾಗುವುದನ್ನ presbyopia ಅಂತ ಕರೀತಾರೆ. ಇದನ್ನು ಕೂಡ ಸರಿಯಾದ ಕನ್ನಡಕದಿಂದ ಸರಿಪಡಿಸಬಹುದು. ನೈಟ್ ಬ್ಲೈಂಡ್ನೆಸ್ ಅಂದ್ರೆ ಸಂಜೆ ಮಸುಕಾಗುತ್ತಿದ್ದಂತೆ ಕಣ್ಣಿನ ದೃಷ್ಟಿ ಕಡಿಮೆಯಾಗುತ್ತೆ. ಇದು ಕೂಡ ವಿಟಮಿನ್ ಎ ಕೊರತೆಯಿಂದ ಉಂಟಾಗುತ್ತೆ. ಇದು ಕೊನೆ ಸ್ಟೇಜ್ ತಲುಪಿದ್ರೆ ಕೂಡ ಸೆರೋಫ್ಥಾಲಮಿಯಾ ಎನ್ನುವಂತ ರೋಗ ಕೂಡ ಬರುತ್ತದೆ. ಈ ಎಲ್ಲಾ ತೊಂದರೆಗಳನ್ನ ತಡಿಬೇಕಾದ್ರೆ ಮುಂಜಾಗ್ರತೆಯಿಂದ ಕೆಲವು ಕಾರ್ಯಗಳನ್ನು ಮಾಡಿದ್ರೆ ಸೂಕ್ತ. ಮಸುಕಾದ ಬೆಳಕಿನಲ್ಲಿ ಓದಿ ಕಣ್ಣುಗಳಿಗೆ ಶ್ರಮವನ್ನ ಕೊಡಬಾರದು. ಅಂದ್ರೆ ಸರಿಯಾದ ಬೆಳಕಿನಲ್ಲಿ ಓದುವುದು ಉತ್ತಮ. ಕಣ್ಣಿಗೆ ನೇರವಾಗಿ ಬೆಳಕನ್ನು ಬೀಳದಂತೆ ನೋಡಿಕೊಳ್ಳಬೇಕು. ಟಿವಿ, ಮೊಬೈಲ್ ಗಳನ್ನ ಹತ್ತಿರದಿಂದ ಮತ್ತೆ ಅತಿಯಾಗಿ ನೋಡದಂತೆ ನಿಯಂತ್ರಣದಲ್ಲಿರಬೇಕು. ದಿನಕ್ಕೆ ಎರಡು ಬಾರಿಯಾದರೂ ತಣ್ಣೀರಿನಿಂದ ಕಣ್ಣನ್ನ ಸ್ವಚ್ಛಗೊಳಿಸಬೇಕು. ಒಂದು ವೇಳೆ ಕಣ್ಣಿಗೆ ತೊಂದರೆ ಆದ್ರೆ ಕಣ್ಣಿನ ವೈದ್ಯರ ಸಲಹೆಯನ್ನ ಪಡೆಯುವುದು ಸೂಕ್ತ. ಈ ಎಲ್ಲವೂ ಕೂಡ ಕಣ್ಣಿನ ಬಗ್ಗೆ ಇನ್ಫಾರ್ಮೇಶನ್ ಆಗಿತ್ತು. ಈ ವಿಡಿಯೋ ನಿಮ್ಗೆ ಏನ್ ಅನಿಸುತ್ತೆ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಕೊನೆಗೆ ಈ ನನ್ನ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಒಂದು ಲೈಕ್ ಮಾತ್ರ. Thank you for watching.